Hi hello friends, welcome back to Gubbi's vlog. ನಾನು ಇವತ್ತು ಮಾಡ್ತಿರೋಂಥ ವ್ಲಾಗು ಸಂಡೇ ವ್ಲಾಗು. ನಾವು ಸಂಡೇ ನನ್ನ ಮಗಳು ಎಸ್ ಮಾಲ್ಗೆ ಹೋಗೋಣ ಅಂತಿದ್ಲು, ಎಸ್ ಮಾಲಿಗೆ ಬಂದಿದ್ವಿ. ಅಲ್ಲಿ ಗೇಮ್ಸ್ದು ಒಂದು ಏರಿಯಾ ಇದೆ, ಗೇಮ್ಸ್ ಏರಿಯಾದಲ್ಲಿ ಅದಕ್ಕೋಸ್ಕರ ಹೋಗೋದವಳು. ಅದು ಯಾವುದಂದರೆ ಅನ್ಲಿಮಿಟೆಡ್ ಅಂತ ಗೇಮ್ಸ್ಗಳು ಹಾಕಿದ್ದಾರೆ. ಆ ಗೇಮ್ಸ್ ಏರಿಯಾದಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ, ಅಲ್ಲಿ ಏನೇನಿದೆ ಅಂತ ನೋಡಿ. ಅನ್ಲಿಮಿಟೆಡ್ ಅಂತ, ಫನ್ ಅನ್ಲಿಮಿಟೆಡ್ ಅಂತ ನೋಡಿ. ಒಳಗಡೆ ಎಂಟ್ರಿ ಆಗ್ತಾಯಿದ್ದೀವಿ. ಎಂಟ್ರಿ ಆಗ್ತಾ ಇದ್ದಂಗೆಲ್ಲ ಗೇಮ್ಸ್ಗಳೆಲ್ಲ ಇದ್ದಾವೆ, ಗೊತ್ತಾಗುತ್ತೆ ಯಾವ್ಯಾವ ಗೇಮ್ಸ್ಗಳೆಲ್ಲ ಇದ್ದಾವೆ ಅಂತನ. ಫಸ್ಟಿಂದ ಶೂಟಿಂಗ್ದು ಏನೇನು ಕಾರ್ ಗೇಮ್ಸ್ಗಳು, ಕಾರ್ ಶೂಟೋದು ಎಲ್ಲ ಚಿಕ್ಕ ಮಕ್ಳಿಗೆ ಫನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಗೇಮ್ಸು. ಮಕ್ಕಳು ಇಷ್ಟಪಟ್ಟು ಆಡ್ತಾರೆ. ಇದು ಟಿಕೆಟ್ಸ್ ಕೌಂಟ್ರು. ನೆಕ್ಸ್ಟು ಇಲ್ಲಿ ಎಲ್ಲ ಗೊಂಬೆಗಳೆಲ್ಲ ಇಟ್ಟಿದ್ದಾರಲ್ಲ, ಟಾಯ್ಸ್ ಎಲ್ಲ. ಇದೇನಪ್ಪ ಅಂದರೆ ಅಲ್ಲಿ ಗೇಮ್ಸ್ ಆಡ್ದ ಟಿಕೆಟ್ಸ್ ಬರುತ್ತೆ. ಆ ಟಿಕೆಟ್ಸಿಂದ ಇದರಲ್ಲಿ ಯಾವುದಾದ್ರೂ ಟಾಯ್ಸ್ ವಿನ್ ಆದರೆ ನಮಗೆ ಟಾಯ್ಸ್ ಕೊಡ್ತಾರೆ. ನೋಡಿ, ಒಂದು ಕಾರ್ಡ್ ತೊಗೋಬೇಕು, ಡೆಬಿಟ್ ಕಾರ್ಡ್ ಥರ ತೊಗೊತೀವಿ. ಆ ಕಾರ್ಡ್ ತೊಗೊಂಬಿಟ್ಟು ಅದು ಗೇಮ್ಸ್ಗೆ ಆಡೋದಕ್ಕೆ ನಾವು ಆ ಕಾರ್ಡ್ ತೊಗೋಬೇಕು. ಅದು ಒಂದೊಂದು ಪ್ರೈಸ್ ಇರುತ್ತೆ. ನೋಡಿ, ಗೇಮ್ಸ್ಗಳೆಲ್ಲ ಇದ್ದಾವೆ, ಯಾವ್ದ್ಯಾವ್ದು ಗೇಮ್ಸ್ ಅಂತ ಎಲ್ಲ ತೋರಿಸ್ತಾ ಹೋಗ್ತಿದ್ದೀನಿ ನೋಡಿ. ಕಾರ್ ಗೇಮ್ಸು, ಇದು bike game. Bike game boys ಇಷ್ಟಪಡ್ತಾರೆ, ಯಾರು ಗರ್ಲ್ಸ್ ಇಷ್ಟಪಡೋದಿಲ್ಲ ಬೈಕ್ ಗೇಮ್ಸ್ ಎಲ್ಲನ. ಇದು ಚಿಕ್ಕ ಮಕ್ಕಳು ಆಡ್ಬೋದು, ದೊಡ್ಡೋರು ಆಡ್ಬೋದು. ಇದು ಬಾಸ್ಕೆಟ್ ಹಾಕೋದು, ಬಾಸ್ಕೆಟ್ ಅಷ್ಟೇ ದೊಡ್ಡ ಮಕ್ಕಳು ಆಡ್ಬೋದು, ಚಿಕ್ಕ ಮಕ್ಕಳು ಆಡ್ಬೋದು, ದೊಡ್ಡವರೆಲ್ಲ ಆಡ್ಬೋದು. ಇದು ಕಾರ್ ಗೇಮ್ಸು. ನೆಕ್ಸ್ಟ್ ಇಲ್ಲ ಐಸ್ ಕ್ರೀಮ್ದೇನೋ ಗೇಮ್ಸ್ ಇದೆ, ಈ ಕಡೆನೂ ಗೇಮ್ಸ್ ಇದ್ದಾವೆ ನೋಡಿ. ಇದು ಚಿಕ್ಕ ಮಕ್ಳು ಎಲ್ಲರೂ ಇಷ್ಟಪಟ್ಟು ಆಡುವಂಥ ಗೇಮು. ನನ್ನ ಮಗಳು ನಮ್ಮ ಮನೆಯವರು ಆಡ್ತಿದ್ದಾರೆ ಗೇಮು. ಅವಳಿಗೆ ಬರೋದಿಲ್ಲ, ಆದರೂ ಆಡೋಣ ಪಾಪ ಅಂದ್ಲು, ಅದಕ್ಕೆ ಆಡ್ತಿದ್ದಾರೆ. ನೆಕ್ಸ್ಟು ಅವ್ರಿಗೆ ಇಷ್ಟ ಆದಂಥ ಗೇಮು, ಅವ್ರ ಮಕ್ಕಳ ಫೇವ್ರೇಟ್ ಆದಂಥ ಗೇಮ್ ಅಂದರೆ ಬಾಲಲ್ಲಿ ಸ್ಲೈಡ್ ಮಾಡ್ಕೊಂಬಂದು ಬಾಲಲ್ಲಿ ಬೀಳುವಂಥದ್ದು. ನೆಕ್ಸ್ಟ್ ಅದರೊಳಗಡೆನೆ ಇನ್ನೊಂದು ಥರ ಇತ್ತು, ಮನೆಗಳು ಕಟ್ಟೋದಿರ್ತವ, ಪಜಲ್ಸ್ ಜೋಡಿಸೋದು, ಪಜಲ್ಸ್ ಜೋಡಿಸ್ತಿದ್ದಾರೆ. ನೆಕ್ಸ್ಟು ಹೂಪ್ಸು, ಹೂಪ್ಸ್ ಆಡಿದ್ಲು. ನೆಕ್ಸ್ಟು ಜಂಪಿಂಗ್ ಜಪಾನ್ ಆಡ್ತಾರೆ. ಜಂಪಿಂಗ್ ಜಪಾನು ಎಲ್ಲ ಮಕ್ಕಳು ಇಷ್ಟಪಡ್ತಾರೆ. ಇದು one fifty rupees half an hour. ಇದೆಲ್ಲ ಗೇಮ್ಸು ಆಡ್ಬೋದು ನಾವು ಒನ್ ಫಿಫ್ಟಿ ರುಪೀಸಲ್ಲಿ half an hour. Only one one ಇಯರಿಂದ seven ಇಯರ್ಸ್ವರೆಗೂ ಅಷ್ಟೇ ಇದರ ಒಳಗಡೆ ಅಲೋ ಇರುತ್ತೆ. ಇನ್ನು ಏಯ್ಟ್ ಇಯರ್ಸ್ ಮೇಲ್ಗಡೆ ಯಾವುದೇ ಮಕ್ಳಿಗೆ ಅಲೋ ಇರೋಲ್ಲ. ನೋಡಿ, ಸ್ಲೈಡ್ ಮಾಡ್ಕೊಂಬಂದು ಆ ಬಾಲ್ ಒಳಗೆ ಬಿಡೋದು. ಯಾಕಂದರೆ ಏಯ್ಟ್ ಇಯರ್ಸ್ ಮೇಲಾದರೆ ದೊಡ್ಡ ಮಕ್ಕಳಾದರೆ ಆ ಬಾಲೆಲ್ಲ ಇದಾಗ್ಬಿಡುತ್ತೆ ಅಂತನ ಏಯ್ಟ್ ಇಯರ್ಸ್ ಮೇಲೆ ಬಿಡೋದಿಲ್ಲ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಬಂದು ಗೇಮ್ಸ್ ಎಲ್ಲ ಇಲ್ಲಿ ತುರ್ಕಿ ಐಸ್ ಕ್ರೀಮ್ ಅಂತ ಇರುತ್ತಲ್ಲ, ಆ ಐಸ್ ಕ್ರೀಮ್ ಹತ್ರ ಬಂದ್ವಿ. ಅಲ್ಲಿ ಯಾರೋ ತೊಗೊಳ್ತಾ ಇದ್ರು ನೋಡಿ, ಹೆಂಗೆ ಆಟ ಆಡಿಸ್ತಾರೆ ಅವರು. ಐಸ್ ಕ್ರೀಮ್ ಸಹ ಕೊಡೋದಿಲ್ಲ, ಕೈಗೆ ಕೊಟ್ಟೋರಂಗೆ ಮಾಡ್ತಾರೆ, ಇಸ್ಕೊಳ್ತಾರೆ, ಕಸ್ಕೊಂಡು ತೊಗೊಳ್ತಾರೆ. ನೋಡಿ ಎಷ್ಟು ಅವರು ನೋಡಿ, ಈ ಕಡೆ ಕೈಯಲ್ಲಿಡ್ತೀವಿ, ಈ ಕೈ ಕೈಯಲ್ಲಿಡ್ತೀವಿ ಅನ್ನಂಗೆ ಮಾಡ್ತಾರೆ. ಯಾವುದು ನಮ್ಮ ಕೈಲಿ ಸಿಗೋದಿಲ್ಲ. ಅವರು ಯಾವ ಲಾಸ್ಟಲ್ಲಿ ಕೊನೆಯಲ್ಲೇ ಕೊಡೋದು ನಮಗೆ. ಆಟ ಆಡಿಸಿ ಆಟ ಆಡಿಸಿ ಎಲ್ಲ ಮಾಡಿ ಅದು ಏನೇ ಅಂದರೆ ಐಸ್ ಕ್ರೀಮ್ ಕೆಳಗಡೆ ಬೀಳೋದಿಲ್ಲ. ಕೊನೆಯಲ್ಲಿ ಫಿನಿಶ್ ಆಯಿತು. ನೆಕ್ಸ್ಟ್ ಅಲ್ಲಿಂದ ಕೆ ಎಫ್ ಸಿಗೆ ಬಂದು ತಿನ್ಕೊಂಡು ಸ್ವಲ್ಪ ಅಲ್ಲೇ ಇದೆ ಎಲ್ಲನ ಕೆ ಎಫ್ ಸಿಲಿ ಸ್ವಲ್ಪ ತಿನ್ಕೊಂಡು ನೋಡಿ, ನನ್ನ ಮಗಳಿಗೆ ಫಿಂಗ್ ಫಿಂಗರ್ ಚಿಪ್ಸ್ ಇಷ್ಟ, ಅದಕ್ಕೆ ಫಸ್ಟು ಫಿಂಗರ್ ಚಿಪ್ಸ್ ಇಸ್ಕೊಂಬಂದು ನೆಕ್ಸ್ಟು ಬರ್ಗರು ಫಿಂಗರ್ ಚಿಪ್ಸು ಎಲ್ಲ ಬೇಕು ಅಂತನ ಬಂದಳು. Thank you for watching my channel. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.